ಇದರ ವಿಡಿಯೋದಲ್ಲಿ ವಶೀಕರಣ ನಷ್ಟವಾಗಿದೆ, ವಶೀಕರಣದ ಸಮಸ್ಯೆ ಏನಿತ್ತು, ತಾಂತ್ರಿಕ ಮಾಡಿರ್ತಕ್ಕಂಥ ಸಮಸ್ಯೆ ಏನಿತ್ತು, ಅದರಿಂದ ಮನುಷ್ಯ ಮುಕ್ತವಾಗಿದ್ದಾನೆ ಅಂತ ತಿಳಿಯೋದಕ್ಕೆ ಮನುಷ್ಯನಲ್ಲಿ ಲಭ್ಯವಾಗ್ತಕ್ಕಂಥ ಲಕ್ಷಣಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ತಾಂತ್ರಿಕ ಸಮಸ್ಯೆ ಏನಿತ್ತು, ಆ ತಾಂತ್ರಿಕ ಸಮಸ್ಯೆ ನಷ್ಟವಾಗಿದೆ ಅಥವಾ ಪರಿಹಾರವಾಗಿದೆ, ಅದನ್ನ ತಿಳಿತಕ್ಕಂಥದ್ದು ಹೇಗೆ ಅಂತ. ಈಗ ನಿಮಗೆ ಗೊತ್ತಿರುವಂತೆ ವಶೀಕರಣ ಆದಾಗ ಮನುಷ್ಯ ಹೇಗಿರ್ತಾನೆ ಅನ್ನೋದ್ರ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದ್ದೆ. ವಶೀಕರಣದ ಸಂದರ್ಭದಲ್ಲಿ ಮನುಷ್ಯನ ಪ್ರತಿಯೊಂದು ಆಚರಣೆ ಎಷ್ಟು ಮಟ್ಟಿಗೆ ವಶಕ್ಕೆ ತಗೊಂಡಿರ್ತವೆ ಆತ್ಮಗಳು ಅನ್ನೋದು ಮುಖ್ಯ ಆಗುತ್ತೆ. ಹಾಗಾಗಿ ವಶೀಕರಣದಿಂದ ಮುಕ್ತವಾಗಿದ್ರೆ ಕೆಲವು ಲಕ್ಷಣಗಳು ಕಂಡು ಬರುತ್ತೆ. ವಶೀಕರಣದಿಂದ ಮುಕ್ತವಾಗಿದ್ರೆ ಕೆಲ ಲಕ್ಷಣಗಳು ಕಂಡು ಬರುತ್ತೆ. ಒಂದು ಮನುಷ್ಯ ಏನು ಆಚರಣೆಯನ್ನು ಮಾಡ್ತಾ ಇರ್ತಾನೆ ವಶೀಕರಣದಲ್ಲಿ, ಅದು ಮನುಷ್ಯನ ಸ್ವಯಂ ಕೃತ್ಯ ಅಥವಾ ಕಾರ್ಯ ಆಗಿರೋದಿಲ್ಲ. ಮನುಷ್ಯನ ಸ್ವಯಂ ಇಚ್ಛೆ ಮತ್ತು ನಡೆನುಡಿ ಕೂಡ ಆಗಿರೋದಿಲ್ಲ. ಯಾವೊಬ್ಬ ಮನುಷ್ಯ ಆರೋಗ್ಯಪೂರ್ಣವಾದಂಥ ಆಲೋಚನೆಯನ್ನು ಮಾಡ್ತಾನೆ ಅಂತ ಸಂದರ್ಭದಲ್ಲಿ ಆ ಆಲೋಚನೆಗೆ ಅನುಸಾರವಾಗಿ ಕಾರ್ಯ ಮಾಡ್ತಾನೆ, ಅದು ಮನುಷ್ಯನ ಕಾರ್ಯ ಆಗತ್ತೆ. ಯಾವಾಗ ಮುಂದಿನ ದಿನಗಳಲ್ಲಿ ಅಥವಾ ಭವಿಷ್ಯದಲ್ಲಿ ಒಬ್ಬ ಮನುಷ್ಯಗಾಗಿರ್ಬೋದು, ಒಂದು ಕುಟುಂಬಕ್ಕಾಗಿರ್ಬೋದು, ಏನು ಹಾನಿ ಉಂಟಾಗುತ್ತೆ, ಯಾವ ರೀತಿ ಹಾನಿಯಾದ್ರೂ ಆಗಿರ್ಬೋದು, ಶಾರೀರಿಕ ಹಾನಿ, ಮಾನಸಿಕ ಹಾನಿ, ಆರ್ಥಿಕ ನಷ್ಟ, ಸಮಾಜದಲ್ಲಿ ಕೀರ್ತಿ, ಹೆಸರು, ಪ್ರತಿಷ್ಠೆ ಇತ್ಯಾದಿಗಳ ನಷ್ಟ ಆಗಿರ್ಬೋದು. ಏನು ಮುಂದಿನ ದಿನಗಳಲ್ಲಿ ಹಾನಿಯಾಗತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಮನುಷ್ಯ ಕಾರ್ಯಾಚರಣೆ ಏನ್ ಮಾಡ್ತಾರೆ, ಇದು ಸಮಸ್ತ ಭೂಮಂಡಲದ ಮನುಷ್ಯ ವರ್ಗಕ್ಕೆ ಸೇರಿರ್ತಕ್ಕಂಥ ವಿಷಯ. ಆ ಸಂದರ್ಭದಲ್ಲಿ ಮನುಷ್ಯ ಇನ್ನೊಂದು ಆತ್ಮದ ವಶವಾಗಿರ್ತಾನೆ ಅಥವಾ ವಶದ ಪ್ರೇರಣೆಯಲ್ಲಿರ್ತಾನೆ ಅಥವಾ ಆತ್ಮದ ಕಾರ್ಯಗಳಿಗೆ ಒಳಪಟ್ಟಿರ್ತಾನೆ. ಈ ಮೂರು ಕಾರ್ಯಗಳಿಂದಾನೇ ಮನುಷ್ಯ ಹಾನಿಗೊಳಗಾಗೋದು. ಹಾಗಾದ್ರೆ ಹಾನಿಗೆ ಒಳಗಾಗಿರ್ತಕ್ಕಂಥವರ ಸ್ಥಿತಿಗತಿಯನ್ನ ನೋಡೋದಾದ್ರೆ ನಿಮ್ಗೊಂದು ಚಿತ್ರಣ ಸಿಕ್ತು. ಈಗ ಆ ವಶದಿಂದ ಮುಕ್ತವಾಗಿದ್ದಾರೆ ಅನ್ನೋದಾದ್ರೆ ನೀವು ಗಮನಿಸಿ, ಮನುಷ್ಯನಲ್ಲಿ ಇರ್ತಕ್ಕಂಥ ಅವಸರ ನಷ್ಟ ಆಗಿರುತ್ತೆ, ಮನುಷ್ಯನಲ್ಲಿ ಇರ್ತಕ್ಕಂಥ ಗೊಂದಲ ನಷ್ಟ ಆಗಿರುತ್ತೆ. ಮನುಷ್ಯ ಸಂಪೂರ್ಣವಾಗಿ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ತಾನೆ, ಮಾನಸಿಕ ಸ್ಥಿರತೆ ಇರುತ್ತೆ. ವಿಶೇಷವಾಗಿ ಆಕಾಶ ತತ್ವದ ಶುದ್ಧತೆ ಮತ್ತು ಆ ಶಾಂತಿ ಎಂಬತಕ್ಕಂಥದ್ದಿರುತ್ತೆ. ಪ್ರತಿದಿನ ಇಡ ಪಿಂಗಲ ಸುಷುಮ್ನ ನಾಡಿ ಅದರಲ್ಲಿ ಆಗ ಶಾರದಾ ಮಾತೆಯ ಅನುಗ್ರಹ ಆದಂಥ ಸಂದರ್ಭದಲ್ಲಿ ಏನು ವಾತಾವರಣ ಇರುತ್ತೆ ಸಕಾರಾತ್ಮಕವಾಗಿ, ಆ ರೀತಿಯಾದಂಥ ಸಕಾರಾತ್ಮಕ ವಾತಾವರಣ ವಶೀಕರಣದಿಂದ ಮುಕ್ತವಾಗಿರ್ತಕ್ಕಂಥ ವ್ಯಕ್ತಿಗಿರುತ್ತೆ.
ಯಾವೊಬ್ಬರು ಮನುಷ್ಯರಿರ್ತಾರೆ, ವಶವಾಗಿದ್ದಂತಹ ಪಕ್ಷದಲ್ಲಿ ಮಿದುಳಿನಲ್ಲಿ ನೀರನ್ನ ಈ ಕದಡಿದ್ರೆ ಹೇಗೆ ಕಲರವ ಉಂಟಾಗ್ತಾ ಇರ್ತದೆ. ಕಲರವ ಅಂದ್ರೆ ಅಲೆಗಳ ರೂಪದಲ್ಲಿ ತಿಳಿ ಇರೋದಿಲ್ಲ. ಅದೇ ರೀತಿಯಾಗಿ ವಿಷಯಗಳಲ್ಲಿ ಹೊಡೆದಾಟ ನಡೀತಾ ಇದೆ. ಯಾವ ವಿಷಯಗಳು ಬರ್ತಾವೆ ಅದನ್ನ ನೀವು ಸ್ವೀಕರಿಸ್ಬೋದು ಅಥವಾ ಸ್ವೀಕರಿಸದೇ ಇರ್ಬೋದು, ಕಾರ್ಯವನ್ನು ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಮನುಷ್ಯನಲ್ಲಿ ಅವಸರ, ಅವಘಡಗಳು, ಮರವು ಇತ್ಯಾದಿಗಳೇನ್ ಬರ್ತಾ ಇರುತ್ತೆ ಅದೆಲ್ಲ ವಶೀಕರಣದಲ್ಲಿ ದುಷ್ಪ್ರೇರಿತ ಕಾರಣಗಳಿಂದ ಯಾವುದು ಹಾನಿಕಾರಕ ಸಂಕಲ್ಪಗಳು, ಆ ಸಂಕಲ್ಪಗಳು ಕ್ಲಾಶ್ ಆಗ್ತಾ ಇರ್ತವೆ. ಮಿದುಳಿನಲ್ಲಿ ಶಾಂತಿ ಇರೋದಿಲ್ಲ, ಮನಸ್ಸಿನಲ್ಲಿ ಸಮಾಧಾನ ಇರೋದಿಲ್ಲ. ಆಗಿದ್ದಂಥ ಪಕ್ಷದಲ್ಲಿ ಇದು ವಶೀಕರಣ. ಈಗ ಈ ಕಾರ್ಯಗಳೇನು ನಿಂತಿದೆ, ನಿಮ್ಮನ್ನ ನೀವು ಪರೀಕ್ಷೆ ಮಾಡಿ. ನೀವು ಶಾಂತವಾಗಿದ್ದೀರಾ, ಜೊತೆಗೆ ವಿಷಯಗಳೇನಿದೆ ಅದನ್ನ ಸಕಾರಾತ್ಮಕ ಕಾರ್ಯವನ್ನ ಒಂದೇ ನಿರ್ಧಾರದಲ್ಲಿ ಕೈಗೊಳ್ತಕ್ಕಂಥ ಶಕ್ತಿ ನಿಮಗೆ. ಒಟ್ಟಾರೆಯಾಗಿ ಆಕಾಶ ತತ್ವದ ಗುಣಲಕ್ಷಣಗಳೇನಿದೆ ಅದು ಆರೋಗ್ಯಪೂರ್ಣವಾಗಿರುತ್ತೆ. ಈಗ ನಮ್ಗೆ ಗೊತ್ತಾಗಲಿಲ್ಲ ಇದು ಅನ್ಬೋದು ನೀವು. ಅಂದ್ರೆ ಸಾಮಾನ್ಯವಾದಂಥ ಪದಗಳಲ್ಲಿ ನಾವು ನೋಡೋದಾದ್ರೆ ಮಿದುಳಿನ ವಿಷಯಗಳು ಶಾಂತವಾಗಿದ್ದು ಆ ಸಮಯಕ್ಕೆ ಈಗ ಮುಂಜಾನೆ ಅನ್ಕೊಳ್ಳಿ, ಮುಂಜಾನೆಗೆ ನಾನು ಏನ್ ಕಾರ್ಯವನ್ನು ಮಾಡ್ಬೇಕು, ಈ ದಿನದ ಕಾರ್ಯಕಲಾಪಗಳೇನು, ಈ ದಿನದ ನನ್ನ ಜವಾಬ್ದಾರಿಗಳೇನು, ಹೊಣೆಗಾರಿಕೆ ಏನು, ಅದು ಜವಾಬ್ದಾರಿನಲ್ಲೇ ಬರ್ತಕ್ಕಂಥದ್ದು ಇತ್ಯಾದಿಗಳೇನು. ಒಬ್ಬ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಮಕ್ಕಳಾಗಿರ್ಬೋದು, ವಯಸ್ಕರಾಗಿರ್ಬೋದು ಅಥವಾ ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು. ಅವರವರ ಸ್ಥಿತಿಗೆ ಅನುಗುಣವಾಗಿ ಮನೆಗಳಲ್ಲಾಗಿರ್ಬೋದು, ಹೊರಗಡೆಯಲ್ಲಾಗಿರ್ಬೋದು ಇರ್ತಕ್ಕಂಥ ಕಾರ್ಯಕಲಾಪಗಳಿಗೆ ಅನುಗುಣವಾಗಿ ಆ ಕಾರ್ಯವನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು. ಈಗ 2-3 ಕಾರ್ಯ ಇರುತ್ತೆ, ಅದರಲ್ಲಿ ಯಾವ ಕಾರ್ಯ ನನಗೆ ನಿಶ್ಚಿತವಾಗಿ ಮೊದಲು ಬೇಕು ಎಂಬತಕ್ಕಂಥ ನಿರ್ಧಾರವನ್ನ ಕರೆಕ್ಟಾಗಿ ಮಾಡ್ಕೊಂಡು ಇನ್ನೆರಡು ಕಾರ್ಯನ ನಂತರದಲ್ಲಿ ಕಾರ್ಯವನ್ನು ಮಾಡಿದ್ರೆ ಮೂರೂ ಕಾರ್ಯ ಯಶಸ್ವಿ ಆಗತ್ತೆ. ಗೊಂದಲದಲ್ಲಿ ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯ ಯಾವಾಗ ಗೊಂದಲದಲ್ಲಿ ಇರ್ತಾರೆ, ವಶೀಕರಣದಲ್ಲಿ ಇರ್ತಾರೆ ಅಂತ ಸಮಯದಲ್ಲಿ ಕೆಲಸಗಳು ಆಗೋದಿಲ್ಲ. ನೆನೆಗುದ್ದಿಗೆ ಬಿದ್ದಿದ್ದಾವೆ ಅಂತ ರಾಜಕೀಯ ವಿಭಾಗದ ಕಾರ್ಯಗಳಿಗೆ ನೀವು ಉಲ್ಲೇಖಿತ ಪದಗಳನ್ನ ನೀವು ನೋಡ್ಬೋದು. ಟಿವಿಗಳಲ್ಲಾಗಿರ್ಬೋದು, ನ್ಯೂಸ್ ಪೇಪರ್ ಅಲ್ಲಾಗಿರ್ಬೋದು, ಅಥವಾ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು, ನೆನೆಗುದ್ದಿಗೆ ಬಿದ್ದಿದೆ ಅಂತ ಹೇಳ್ತಕ್ಕಂಥ ಪದ. ಹಾಗೆಯೇ ಕಾರ್ಯಾವಳಿಗಳೇನಿರ್ತವೆ ನಿಮ್ಮ ಒಂದಾಗಿರ್ಬೋದು, ಎರಡಾಗಿರ್ಬೋದು, ಹಲವು ಕಾರ್ಯಗಳಾಗಿರ್ಬೋದು. ಆ ಸಂದರ್ಭದಲ್ಲಿ ಒಂದು ಕಾರ್ಯ ಯಶಸ್ಸಿಗೆ ನೀವು ನಿರಂತರ ಶ್ರಮ, ಹಲವು ಕಾರ್ಯಗಳು ಫೇಲ್ಯೂರ್. ಯಾವಾಗ ಇದು ಫೇಲ್ಯೂರ್ ಆಗುತ್ತೆ ಆ ಸಂದರ್ಭವನ್ನು ಗಮನಿಸಿ ನಿಮಗೆ ಸರಿಯಾದ ನಿರ್ಣಯವನ್ನ ಕೈಗೊಳ್ಳಲಿಕ್ಕೆ ಆಕಾಶ ತತ್ವ ಶುದ್ಧವಾಗಿಲ್ಲ. ವಶೀಕರಣದ ಕಾರಣದಿಂದ ಆ ಆಕಾಶ ತತ್ವ ಕಲುಷಿತವಾಗಿದೆ, ಬಾಧಿತವಾಗಿದೆ, ಹಾನಿಗೊಳಗಾಗಿದೆ. ಒಂದು ರೀತಿಯಾಗಿ ವ್ಯತ್ಯಾಸದ ಕಾರ್ಯಾವಳಿಗಳೆಲ್ಲ ಕೂಡ ನಡೀತಾ ಇದ್ದಾವೆ ಅಂತಕ್ಕಂಥದ್ದು ನಿಶ್ಚಯ.
ವಶೀಕರಣದಿಂದ ಮುಕ್ತವಾಗಿದ್ರೆ ನಿಮ್ಮ ಆರೋಗ್ಯ ಸಮಸ್ಯೆಗಳು ಸುಧಾರಿಸ್ತಾ ಬರುತ್ತೆ. ಆರೋಗ್ಯ ಸಮಸ್ಯೆಗಳಿರುತ್ತೆ ಪಟ್ಟನೆ. ನಂತರದಲ್ಲಿ ಮಾನಸಿಕ ಸಮಸ್ಯೆಗಳೇನಾದ್ರೂ ಇದ್ದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅದೆಲ್ಲ ಕೂಡ ಸರಿ ಹೋಗ್ತಾ ಹೋಗುತ್ತೆ. ಯಾವಾಗ ಈ ಮುಕ್ತವಾದಂಥ ವಾತಾವರಣ ಇರುತ್ತೆ ನೀವು ಗಮನಿಸಿ, ಆ ಸಂದರ್ಭದಲ್ಲಿ ನಿಶ್ಚಯವಾಗಿ ಮನುಷ್ಯನಿಗೆ, ಈಗ ಎಷ್ಟೆಷ್ಟು ಜನ ಹೇಳ್ತಾರೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿರ್ತಾರಲ್ವಾ ತಂತ್ರಮಂತ್ರದ ಕಾರಣದಿಂದ, ಅಂತಹ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ವಿಚಾರಧಾರೆಗಳು ಬರೋದಿಲ್ಲ. ಮನುಷ್ಯನಿಗೆ ದುಃಖ ಅನ್ಸೋದಿಲ್ಲ, ಈ ಜೀವನ ಯಾಕಾದ್ರೂ ಬೇಕು ಅನ್ಸೋದಿಲ್ಲ. ಆ ಸಾಲ ಸೋಲ ಆಗಿದೆ. ಈಗ ಎಷ್ಟೋ ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀವಿ, ಎಂತೆಂತೋ ಗೇಮ್ ಅಂತ ಆಟ ಆಡಕ್ ಹೋಗಿ ಯಾರಿಗೂ ಗೊತ್ತಿಲ್ದ ದುಡ್ಡು ಮಾಡ್ಲಿಕ್ಕೆ ಹೋಗಿ ಅದ್ರಲ್ಲಿ ಹಾನಿಗೊಳಗಾಗಿ ಹೆಂಗ್ ಮಾಡ್ಕೊಂಡು ಸತ್ತೋಗ್ತಾರೆ, ಆತ್ಮಹತ್ಯೆ. ಇದೆಲ್ಲ ಆತ್ಮದ ಪ್ರೇರಣೆನೇ. ಇಲ್ಲಾಂದ್ರೆ ಯಾರೋ ಗೊತ್ತಿಲ್ಲ, ದುಡ್ಡು ನಷ್ಟವಾದ್ರೆ ಇನ್ನು ಜೀವನ ಇದೆಯಲ್ಲ, ಯಾವಾಗ ಬೇಕಾದ್ರೂ ದುಡಿಬೋದಲ್ವಾ. ಅದು ಯಾವಾಗ ಬರುತ್ತೆ? ವಶೀಕರಣದಿಂದ ಮುಕ್ತವಾದಾಗ ಮನುಷ್ಯ ಆಲೋಚನೆಯನ್ನು ಮಾಡ್ತಾನೆ, ನಾನು ಬರ್ಬೇಕಾದ್ರೇನೆ ಖಾಲಿ ಕೈಯಲ್ಲಿ ಬಂದಿದ್ದೀನಿ, ಈಗ ಹಣ ಹಾಳಾದ್ರೆ ಯಾಕೆ ನಷ್ಟ ಆದ್ರೆ ನಾನ್ಯಾಕೆ ಸತ್ತೋಗ್ಬೇಕು ಅನ್ನೋ ಆಲೋಚನೆ ಮಾಡ್ತಾನೆ ಮನುಷ್ಯ. ಅದೇ ವಶೀಕರಣದಲ್ಲಿದ್ರೆ, ಓ ನನ್ನ ಹಣ ಹಾಳಾಗೋಗ್ಬಿಡ್ತಲ್ಲ, ನಾನು ಮುಳುಗೋಗ್ಬಿಟ್ಟೆ, ಏನ್ ಬರುತ್ತೆ, ನಾನು ಮುಳುಗೋಗ್ಬಿಟ್ಟೆ, ಈ ತರದ ಸ್ಥಿತಿ ಏನ್ ಬರುತ್ತೆ, ನಾನು ಇನ್ಯಾಕಾದ್ರೂ ಬದುಕಿರ್ಬೇಕು, ಈ ತರದ ಎಲ್ಲ ವಿಚಾರಗಳು ವಶದಲ್ಲಿದ್ದಾಗ ಅದಕ್ಕೆ ಸಂಕಲ್ಪಗಳ ಪ್ರೇರಣೆಯನ್ನು ಕೊಡೋದೇ ಅನ್ಯ ಶಕ್ತಿಗಳು, ದುಷ್ಟ ಶಕ್ತಿಗಳು. ಇದನ್ನು ಗಮನಿಸಿ, ಯಾರಿಗೂ ಕೂಡ ಜೀವನ ನಿರಾಸಾದಾಯಕ ಅನ್ಸೋದಿಲ್ಲ, ಮತ್ತೆ ಆ ಮನಸ್ಸಲ್ಲಿ ಶಾಂತಿಯ ಕೊರತೆ ಇರೋದಿಲ್ಲ. ಆ ಮನುಷ್ಯನಲ್ಲಿ ಯಾವತ್ತೂ ಕೂಡ ಏನು ಎನರ್ಜಿ ನಡೀತಾ ಇರುತ್ತೆ, ಇದು ದೈವಿಕ ಶಕ್ತಿ, ಆತ್ಮ, ಅದರಿಂದಾಗಿ ಅದು ಯಾವತ್ತೂ ಕೂಡ ಕೊರಗೋದಿಲ್ಲ, ವೀಕ್ ಇರೋದಿಲ್ಲ. ಕಾರಣ ಆತ್ಮವಿನಾಶಿ ಎಂಬತಕ್ಕಂಥದ್ದು ನಡೆಯೂ ಕೂಡ ಹಾಗೆ ಅನಂತ, ಯಾವಾಗಲೂ ಕೂಡ ನಿರಂತರ ಚಲನೆ. ಆ ನಿರಂತರ ಚಲನೆ ಇದ್ದಂತಹ ಸಂದರ್ಭದಲ್ಲಿ ಸೋಲೋ ಗೆಲುವೋ ಏನೋ ಆಗಿರ್ಬೋದು, ನಷ್ಟವೋ ಲಾಭವೋ, ಹಿತವೋ ಅಹಿತವೋ, ಚಲನೆಯಂತೂ ನಾನು ಮಾಡ್ತಾನೆ ಇದ್ದೇನೆ, ಇದು ಕೂಡ ಹಾಗೆಯೇ ಎಂಬತಕ್ಕಂಥ ನಿಶ್ಚಿಂತೆಯಲ್ಲಿ ಮನುಷ್ಯನಿಗೆ ಬಡತನ ಇರ್ಬೋದು, ಸಿರಿತನ ಇರ್ಬೋದು, ಜ್ಞಾನ ಇರ್ಬೋದು, ಜ್ಞಾನ ಇಲ್ದೇ ಇರ್ಬೋದು, ಅನುಕೂಲ ಇರ್ಬೋದು, ಅನುಕೂಲ ಇಲ್ದೇ ಇರ್ಬೋದು, ಯಾವುದೇ ಸ್ಥಿತಿಯಲ್ಲೂ ಏಕ ಸ್ಥಿತಿಯಲ್ಲಿರುತ್ತೆ, ಕುಗ್ಗೋದಿಲ್ಲ. ವಶೀಕರಣದಿಂದ ಮುಕ್ತವಾಗಿದ್ರೆ ಈ ಲಕ್ಷಣಗಳೇನಾದ್ರೂ ನಿಮ್ಮಲ್ಲಿ ಇದೆಯಾ ಗಮನಿಸಿ. ಈಗ ಯಾರು ವಶೀಕರಣದಿಂದ ಮುಕ್ತವಾಗಿದ್ದೇವಿ ಇಲ್ಲ ನಾವು ತಿಳ್ಕೊಳ್ಳೋದು ಹೇಗೆ? ಈಗ ತಾಂತ್ರಿಕ ಅಬ್ಸರ್ವ್ ಮಾಡ್ತಾ ಇರ್ತಾನೆ ನಿಮ್ಮನ್ನು. ಹೇಗೆ ಅಬ್ಸರ್ವ್ ಮಾಡ್ತಾನೆ? ಅವ್ನು ಸ್ವಯಂ ದಿವ್ಯ ದೃಷ್ಟಿ ತೆಗೆದುಕೊಂಡಿರ್ತಾನ? ಖಂಡಿತ ಇಲ್ಲ. ಆತ್ಮಗಳು ಕನೆಕ್ಟ್ ಇರ್ತವೆ, ಚೈನ್. ನಿಮ್ಮ ದೇಹದಲ್ಲಿದ್ರೆ ಮನೆಯಲ್ಲಿ, ಮನೆಯಲ್ಲಿದ್ರೆ ಹೊರಗಡೆ, ಹೊರಗಡೆಯಿಂದ ಇದ್ರೆ ಗಿಡ ಮರಗಳಲ್ಲಿ, ಗಿಡ ಮರಗಳಿಂದ ಆ ಫೌಂಡೇಶನ್ ಇಂದ ಆ ಕಡೆಯಲ್ಲಿ, ಅಲ್ಲೇ ಹಾಗೆ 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 ಚೈನ್ ಕನೆಕ್ಟ್. ಅವ್ನು ಎಲ್ಲಿವರೆಗೆ ಇರ್ತಾನೆ ಅಲ್ಲಿವರೆಗೆ. ಏಕೆಂದ್ರೆ ಅವು ಹಾರ್ತಾವ.
ಒಂದು ಜಾಗದಿಂದ ಒಂದು ಜಾಗಕ್ಕೆ ಸಂಚಾರವನ್ನ ಮಾಡ್ತಾ, ಅದರಿಂದಾಗಿ ಅವನಿಗೆ ವಿಷಯಗಳನ್ನ ತಲುಪಿಸ್ತಕ್ಕಂಥದ್ದಿರುತ್ತೆ. ಯಾವಾಗ ನೀವು ವಶದಿಂದ ಮುಕ್ತವಾಗ್ತೀರಾ ಅವನಿಗೆ ಭಯ ಶುರುವಾಗುತ್ತೆ. ಅಂತ ಸಂದರ್ಭದಲ್ಲಿ ಏನು, ಈ ಜೀವಾತ್ಮ ಒಂದು ದೇಹವನ್ನೇ ಹೊಂದಿದೆ, ಅವನು ಕೂಡ ದೇಹವನ್ನೇ ಹೊಂದಿರ್ತಾನೆ. ಆತ್ಮಗಳಿದ್ರೆ ದೇಹಗಳನ್ನ ಕಳ್ಕೊಂಡಿರ್ತಾವೆ, ಅವುಗಳಿಗೂ ಕೂಡ ಸಂಕಲ್ಪಗಳೇ, ವಿಷಯಗಳೇ, ಆಯಸ್ಸು, ಕರ್ಮಫಲಗಳೇ ಇರೋದು. ಹಾಗಾಗಿ ಏನಾಗುತ್ತೆ, ವಶೀಕರಣದಿಂದ ಮುಕ್ತವಾದಂತಹ ಸಂದರ್ಭದಲ್ಲಿ ಆ ರೀತಿಯಾದ ಸಮಸ್ಯೆಗಳು ಮತ್ತೆ ಪುನಃ ಬರೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ನಿಮ್ಮ ಮೇಲೆ ದಾಳಿ ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ ಇರುತ್ತೆ. ವಶೀಕರಣದಿಂದ ಮುಕ್ತ ಆಗಿರ್ತಕ್ಕಂಥ ಸಂದರ್ಭ ಮನುಷ್ಯನಿಗೆ ಯಾವುದೇ ರೀತಿಯಾದಂಥ ನಿರುತ್ಸಾಹ ಕೊಡೋದಿಲ್ಲ, ನಿರಾಸೆಯನ್ನ ಕೊಡೋದಿಲ್ಲ, ದುಃಖಗಳನ್ನ ಕೊಡೋದಿಲ್ಲ, ಭಯ ಉಂಟು ಮಾಡೋದಿಲ್ಲ. ವಿಶೇಷವಾಗಿ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಜೀವನದಲ್ಲಿ ಏನು ಬಂದ್ರೂ ಕೂಡ ನಾನು ಕಾರ್ಯ ಮಾಡ್ತೇನೆ ಎಂಬತಕ್ಕಂಥ ನಿಶ್ಚಿತ ಸ್ಥಿತಿ ಇರುತ್ತೆ. ಮನುಷ್ಯ ಶಾಂತವಾಗಿರ್ತಾನೆ. ಶಾಂತವಾಗಿರ್ಲಿಕ್ಕೆ ಕಾರಣ ಆಕಾಶ ತತ್ವ, ಮಿದುಳಿನ ವಿಷಯಗಳು. ಯಾವಾಗ ವಿಷಯಗಳು ಶಾಂತವಾಗಿದ್ವು ಅಂತಹ ಸಂದರ್ಭದಲ್ಲಿ ನೀವು ಮುಕ್ತವಾಗಿದ್ದೀರಿ ಅಂತ. ಅದಕ್ಕೆ ಯಾರು ಆ ಒಂದು ಸಂಕಲ್ಪಗಳಿಗೆ ಅಡ್ಡಿಯನ್ನು ಮಾಡ್ತಕ್ಕಂಥ ಸ್ಥಿತಿ ಇರೋದಿಲ್ಲ. ಇದು ವಿಶೇಷವಾಗಿ ಸುಷುಮ್ನ ನಾಡಿ ಏನಿದೆ, ಈ ಸುಷುಮ್ನ ನಾಡಿ ಜಾಗೃತಿಯ ಸಂದರ್ಭದಲ್ಲಿ ಆಗ್ತಕ್ಕಂಥ ಕಾರ್ಯಾವಳಿಗಳು. ಹಾಗೆ ವಶೀಕರಣದಿಂದ ಮುಕ್ತವಾಗಿದ್ರೆ, ಹಾಗೆ ಗ್ರಹಗತಿಗಳ ದೋಷ ಬಾಧೆಗಳಿಂದ ಮುಕ್ತವಾಗಿದ್ರು ಕೂಡ ಅಷ್ಟೇ, ಆ ಮನುಷ್ಯನ ಆಕಾಶ ತತ್ವ ಎಂಬತಕ್ಕಂಥದ್ದೇನಿದೆ ಅದು ಶಾಂತವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ. ಈಗ ಮಳೆ ಬರ್ಬೇಕಂದ್ರೆ ಜೋರಾಗಿ ಬಿರುಗಾಳಿ ಕೂಡ ಬೀಸ್ತಾ ಇರುತ್ತಲ್ವಾ, ವಾತಾವರಣ ಶಾಂತವಾಗಿದ್ರು ಕೂಡ ಓ ಮುಂದೆ ಮಳೆ ಬರುತ್ತೆ, ಏನು ಬೆವರು, ಏನು ಸೆಕೆ, ಇವತ್ತು ಮಳೆ ಬರುತ್ತೆ ಅಂತಾರೆ. ಯಾಕೆ? ಅದು ಶಾಂತವಾಗಿರೋದಿಲ್ಲ, ಇನ್ನೇನು ಗಲಿಬಿಲಿ ಗಲಭೆ ಇತ್ಯಾದಿ ಮಾಡ್ತಾ ಇರ್ತದೆ ವಾತಾವರಣ. ಅದಕ್ಕೋಸ್ಕರ ನೆಕ್ಸ್ಟ್ ಏನೋ ಬರೋಕ್ಕಿದೆ. ಇಲ್ಲಿ ಆಕಾಶ ತತ್ವದ ಶಾಂತತೆಯನ್ನ ನೀವು ಮುಖ್ಯವಾಗಿ ಗಮನಿಸಬೇಕು. ಹಾಗಾಗಿ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಎಂತಹ ದೊಡ್ಡ ವೈಫಲ್ಯವಾದ್ರೂ ಕೂಡ ಮನುಷ್ಯ ಧೃತಿಗೆಡೋದಿಲ್ಲ. ಈಗ ಎಷ್ಟೆಷ್ಟು ಜನ ಬದುಕಿರ್ತಾರೆ ಅವರನ್ನ ನೀವು ಗಮನಿಸಿ, ಎಷ್ಟೆಷ್ಟು ನಷ್ಟ ಹೊಂದಿರ್ತಾರೆ. ಕೋಟಿ ಆಸ್ತಿ ಇದ್ದವರು ಬೀದಿಗೆ ಬಂದಿರ್ತಾರೆ, ಅವರೆಲ್ಲ ಏನ್ ಸತ್ತೋಗಿರೋದಿಲ್ಲ, ಅದನ್ನ ಗಮನಿಸಿ. ಹಾಗಾಗಿ ಯಾರು ಮುಂಚಿತವಾಗಿಯೇ ಜೀವನದಲ್ಲಿ ಅದೋಯ್ತು ಇದೋಯ್ತು, ಆ ವಿದ್ಯಾಭ್ಯಾಸದಲ್ಲಿ ನಾನು ಫೇಲ್ ಆಗ್ಬಿಟ್ಟೆ, ಫಸ್ಟ್ ರ್ಯಾಂಕ್ ಬರಲಿಲ್ಲ. ಫಸ್ಟ್ ರ್ಯಾಂಕ್ ಎಲ್ಲಿದೆ ಜಗತ್ತಲ್ಲಿ? ಫಸ್ಟ್ ರ್ಯಾಂಕ್ ಅಂತ ಏನಾದ್ರೂ ಇದೆಯಾ? ಫಸ್ಟ್ ಸ್ಥಾನಮಾನ ಅಂತ ಏನಾದ್ರೂ ಇದೆಯಾ? ಯಾವ ವಿಚಾರದಲ್ಲಿ ಫಸ್ಟ್ ಸ್ಥಾನಮಾನ? ಅದು ಈಗಿನ ಕಾಲಕ್ಕೆ ಎಲ್ಲಾ ಫೋರ್ಜರಿನೇ, ಎಲ್ಲ ದುಡ್ಡು ಕೊಟ್ಟು ಫಸ್ಟ್ ರ್ಯಾಂಕ್ ಪಡಿತಕ್ಕಂಥದ್ದು. ಫಸ್ಟ್ ರ್ಯಾಂಕ್ ರಾಜು ಅಂತ ಯಾವ್ದೊಂದು ಫಿಲ್ಮ್ ಬಂದಿತ್ತಲ್ಲ, ಆ ರೀತಿಯಾಗಿ ಎಲ್ಲ ಮೋಸ, ಎಲ್ಲ ಕುಟಿಲತೆ. ಎಲ್ಲಿದೆ ಫಸ್ಟು? ಅದು ಬರ್ಲಿಲ್ಲ ಅಂತ ಸತ್ತೋಗೋದು. ಅಲ್ಲಿ ಕೆಲಸ ಸಿಗೋದಿಲ್ಲ, ಇಲ್ಲಿ ಕೆಲಸ ಸಿಗೋದಿಲ್ಲ, ಮನೆಯಲ್ಲಿ ಆ ಮಕ್ಳಿಗೆ ಟಾರ್ಚರ್ ಮಾಡೋದು. ಫಸ್ಟ್ ರ್ಯಾಂಕ್ ಅಂತ ಎಂಥದ್ದು ಇಲ್ಲ, ಫಸ್ಟು ಲಾಸ್ಟು ಅಂತ ಏನೂ ಇಲ್ಲ.
ಅದು ಭ್ರಮೆ. ಫಸ್ಟು ಲಾಸ್ಟು ಎಂತಕ್ಕಂಥದ್ದೇನಿದೆ ಇದೆಲ್ಲ ಭ್ರಮೆ. ಮತ್ತೆ ಮನುಷ್ಯ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಆ ರೀತಿಗೆ ಹಾನಿಗೊಳಗಾಗ್ತಾ ಹೋದ್ರೆ, ಇನ್ನು ಕೆಲವರು ಪ್ರೀತಿ ಪ್ರೇಮದಲ್ಲಿ ಏನ್ ನೀವು ಹುಟ್ಬೇಕಾದ್ರೇನೆ ಹುಡುಗಿ ಹುಡುಗನೇನ್ ಜೊತೆಗೆ ಕಟ್ಕೊಂಡು ಬಂದಿರ್ತೀರಾ, ಹೋದ್ರೆ ಸತ್ತೋಗ್ಬಿಡ್ಲಿಕ್ಕೆ. ಇದು ಯಾವಾಗ ಗೊತ್ತಾಗುತ್ತೆ? ವಶೀಕರಣದಿಂದ ಮುಕ್ತ ಇದ್ರೆ, ವಶದಲ್ಲಿದ್ರೆ ಅಲ್ಲಿ ಸತ್ತೋಗ್ಬಿಡ್ತಾರೆ. ಎಷ್ಟು ಸತ್ತೋಗ್ತಾರೆ ಅವರೆಲ್ಲಾನು ಬೇಕಾದ್ರೆ ನೀವು ಹುಡುಗ ಹುಡುಗಿ ಜೊತೆನೇ ಸತ್ತೋಗಿರ್ಲಿ, ಅವ್ರು ವಶ ಆಗಿರ್ತಕ್ಕಂಥದ್ದೇ ಕಾರಣ ಆಗಿರುತ್ತೆ. ನಂತರದಲ್ಲಿ ಬಿಸ್ನೆಸ್ ಏನಾದ್ರು ಫೇಲ್ಯೂರ್ ಆದ್ರೆ, ಈಗ ಒಂದು ಉದಾಹರಣೆ ಕೊಟ್ಟೆ, ಯಾವ ಮಕ್ಕಳು ಆಟ ಆಡ್ಲಿಕ್ಕೆ ಹೋಗಿ ಸತ್ತೋಗಿರ್ತಾರಂತ. ದೊಡ್ಡವರು ಕೂಡ ಅಷ್ಟೇ, ಮುಳುಗೋಯ್ತು ಪ್ರಾಪರ್ಟಿ ಆಗೋಗು, ಈಗ ಹಾಕಿದ್ ಆಗ ಹಾಕಿದ್ರೆ ರಿಯಲ್ ಎಸ್ಟೇಟ್ ಮುಳುಗೋಯ್ತು, ಮುಳುಗೋದ್ ಹೋಗ್ಲಿ ಬಿಡಿ, ಎಲ್ಲಿ ಗೊತ್ತೆ, ಭೂಮಿ ಮೇಲೆ ಇರುತ್ತಾನೆ, ಒಂದ್ ಹೆಸರಲ್ಲಿ ಇರುತ್ತೆ, ಒಂದ್ ಹೆಸರಲ್ಲಿ ಇರಲಿ. ಆ ಹೆಸರು ನಿಮ್ದಲ್ಲ, ಹುಟ್ಟುವಾಗ ನಿಮ್ಗೆ ಬಂದಿರೋದೇ ಇಲ್ಲ, ನಿಮ್ಮ ಅಪ್ಪ ಅಮ್ಮ ಕೊಡೋ ಹೆಸರು ಅಲ್ವಾ? ಅದನ್ನ ಕಟ್ಕೊಂಡು ಏನಾಗ್ಬೇಕು? ಇರೋವರೆಗೂ ಬದುಕ್ಬೇಕು. ಇದು ಯಾವಾಗ ಬರುತ್ತೆ? ಮನುಷ್ಯ ಜೀವಾತ್ಮ ಸ್ವಯಂ ಜೀವಿತವಿದ್ದಾಗ, ವಶೀಕರಣದಿಂದ ಮುಕ್ತವಿದ್ದಾಗ ಬರುತ್ತೆ. ವಶದಲ್ಲಿದ್ದಾಗ ಯಾರೇ ಆಗಿರ್ಬೋದು, ಯಾವುದೇ ಫೀಲ್ಡ್, ಎನಿ ಫೀಲ್ಡ್, ಯಾವುದೇ ಫೀಲ್ಡಲ್ಲಿ ಯಾವೊಬ್ಬ ಮನುಷ್ಯ ಇದ್ದು ಅವ್ರಿಗೆ ಯಾವಾಗ ಜೀವನದಲ್ಲಿ ಆಗ್ತಕ್ಕಂಥ ಏರುಪೇರನ್ನ ಸಹಜವಾಗಿ ಸ್ವೀಕರಿಸೋದಿಲ್ಲ. ಸುಖ ದುಃಖ ಸಮಾನವಾಗಿ ಸ್ವೀಕರಿಸ್ಬೇಕು, ಹೊಗಳಿಕೆ ತೆಗಳಿಕೆ ಸಮಾನವಾಗಿ ಸ್ವೀಕರಿಸ್ಬೇಕು, ನಷ್ಟ ಲಾಭ ಸಮಾನವಾಗಿ ಸ್ವೀಕರಿಸ್ಬೇಕು. ಬಂದಿರೋದೇ ಮಾಂಸದ ಉಂಡೆ ಇಲ್ಲಿಗೆ, ಮತ್ತೋಗೋದು ಆತ್ಮಸ್ವರೂಪದಲ್ಲೇ, ಜೀವಾತ್ಮ ಸ್ವರೂಪದಲ್ಲಿ. ಇಲ್ಲೇ ತಂದಿದ್ದು ಇಲ್ಲೇ ಬಿಟ್ಟು ಹೋಗ್ಲಿಕ್ಕೆ ಯಾವ್ದು ಕಳ್ಕೊಂಡೆ ಎಂತಕ್ಕಂಥ ಸ್ಥಿತಿ ಬರೋದಿಲ್ಲ ಮನುಷ್ಯನಿಗೆ. ಅದನ್ನ ಅರ್ಥ ಮಾಡ್ಕೊಳ್ಳೋದು ಯಾವಾಗ? ವಶೀಕರಣದಿಂದ ಮುಕ್ತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಇದನ್ನ ಯಥಾಪ್ರಕಾರವಾಗಿ ತಿಳ್ತಾನೆ. ಯಾವುದೇ ವಿಭಾಗದ ಯಾವುದೇ ಸ್ಥಿತಿಗತಿಗಳಾಗಿರಬಹುದು, ಮನುಷ್ಯ ನೋವು ಪಡೋದಿಲ್ಲ, ಸಂಕಟ ಪಡೋದಿಲ್ಲ, ದುಃಖಕ್ಕೊಳಗಾಗೋದಿಲ್ಲ. ಹಾಗಾಗಿ ಜೀವನದ ನೈಜ ಸ್ಥಿತಿ ಗೊತ್ತಿರುತ್ತೆ, ಶಾಂತ ಇರುತ್ತೆ. ಆಕಾಶ ತತ್ವ ಬರಿಗೈಯಲ್ಲಿ ಬಂದು ಕೋಟಿ ಸಂಪಾದನೆ ಮಾಡಿದ್ದಾರೆ, ಅಲ್ವಾ, ಎಷ್ಟೆಷ್ಟು ವಯಸ್ಸಿಗೆ. ಹಾಗಿದ್ಮೇಲೆ ಈಗ್ಲೂ ನಾನು ಖಾಲಿ ಇದ್ದೇನೆ, ನಾನು ಮುಂದೆ ಕೂಡ ಮಾಡಬಲ್ಲೆ. ಈ ಸ್ಥಿತಿ ಮನುಷ್ಯನಿಗೆ ಲಭ್ಯ ಆಗುತ್ತೆ, ಯಾವುದೇ ವಿಧಾನದಲ್ಲಾದ್ರೂ ಕೂಡ ಅಷ್ಟೇ. ಏನಿಲ್ಲ ಅಂದ್ರೂ ಕೂಡ ನಾನು ಬರ್ಬೇಕಾದ್ರೂ ಬರಿಗೈ, ಹೋಗ್ಬೇಕಾದ್ರೂ ಕೂಡ ಬರಿಗೈ. ಈ ತರದ ಸ್ಥಿತಿಯಲ್ಲಿ ಮನುಷ್ಯ ಹಾನಿಗೊಳಗಾಗೋದಿಲ್ಲ. ಒಂದು ಹಾನಿ ತಪ್ಪುತ್ತೆ, ಇನ್ನೊಂದು ಯಾವುದೇ ರೀತಿಯಾದಂಥ ದುಷ್ಟ ಸಹವಾಸ, ಚಟ ಇತ್ಯಾದಿಗಳಿಗೆ ಕೂಡ ಮನುಷ್ಯ ಬಲಿಯಾಗೋದಿಲ್ಲ. ಎರಡನೇದು, ಯಥಾಪ್ರಕಾರವಾಗಿ ಒಂದೇ ಒಂದು ವಿಷಯದ, ಎಂಥದ್ದೇ ವಿಷಯ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಷಯದಲ್ಲೂ ಕೂಡ ಕಡಾಖಂಡಿತವಾಗಿ ಕ್ಷಣದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ವಶದಲ್ಲಿದ್ರೆ ಇದು ಆಗೋದೇ ಇಲ್ಲ, ಕೆಲಸಗಳು ಸಾಗೋದೇ ಇಲ್ಲ. ಒಂದು ಗಂಟೆ ಕೆಲಸ ಒಂದ್ ದಿನ ಆದ್ರೂ ಮುಗಿಯೋದಿಲ್ಲ. ಯಾವುದೇ ಕಾರ್ಯಗಳನ್ನು ಮಾಡ್ಲಿಕ್ಕೆ ಅಂದ್ರೆ ಆ ಕಾರ್ಯಗಳಲ್ಲಿ ವಿಫಲತೆ ಸಫಲತೆ ಲಭ್ಯ ಆಗೋದಿಲ್ಲ.
ಇದೆಲ್ಲ ಕೂಡ ವಶೀಕರಣದ ಲಕ್ಷಣಗಳು. ಇದರಿಂದ ಮುಕ್ತ ಆಗಿದ್ರೆ ಹೇಗಿರುತ್ತೆ ಅದನ್ನು ನಾನು ಇಲ್ಲಿ ತಿಳಿಸಿದ್ದೇನೆ. ನಿಮ್ಮನ್ನ ನೀವು ಅವಲೋಕನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ನಿಮ್ಗೆ ಅವಶ್ಯಕತೆ ಇದ್ರೆ ತಗೊಳ್ಳಿ. ಆ ಸಮಸ್ಯೆಗಳು ನಿವಾರಣೆ ಆಗಿದ್ದಾವೆ ಅಂದ್ರೆ ಬಿಡಿ, ಅವೇನು ಹಾಗೆ ಕೂತಿರೋದಿಲ್ಲ. ತಕ್ಷಣದಲ್ಲಿ ಏನಾದ್ರು ಬಂದಿದ್ರೆ ಇದೆಲ್ಲ ತಗೊಂಡು ಇಟ್ಕೊಂಡ್ರೇನೆ ಖಾಲಿ ಆಗ್ತಾ ಇರ್ತವೆ. ಹಾಗಾಗಿ ಎಷ್ಟು ಬೇಕು ಅಷ್ಟು ತಗೊಳ್ಳಿ, ಲಿಮಿಟೆಡ್ ಆಗಿ. ಮತ್ತು ಮನೆಗೆಲ್ಲ ಹರಡಿ, ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಆತ್ಮದ ಹಾವಳಿ ಇದ್ರೆ ಅದು ಹರಡಿ. ಅವೇನು ನಿಮ್ಗೆ ತಂತ್ರ ಮಂತ್ರನೇ ಮಾಡ್ಬೇಕಂತ ಏನಿಲ್ಲ. ಪಕ್ಕದಲ್ಲಿ ಸ್ಮಶಾನ ಇದ್ರೂ ಬರ್ತಾವೆ, ಪಕ್ಕದಲ್ಲಿ ಸತ್ತೋಗ್ತಕ್ಕಂಥ ಆಸ್ಪತ್ರೆಗಳು ಸತ್ತೋಗ್ತಾ ಇರ್ತಕ್ಕಂಥದ್ದು ಇದ್ರೆ ಬರ್ತಾವೆ, ಆ ದೇವಾಲಯಗಳಿದ್ದು ಆಶ್ರಯವನ್ನು ಪಡ್ಕೊಂಡಿದ್ರೆ ಅಲ್ಲಿ ಎಂತೆಂಥ ಆತ್ಮಗಳು ಬಂದಿರ್ತಾವೋ ಏನೋ ಆಗೋ ಬರ್ತಾವೆ, ಗಾಳಿಯಲ್ಲಿ ತೂರಾಡೋ ಬರ್ತಾವೆ, ಯಾವ್ದಾದ್ರು ಜಾಗಗಳು ಹಾನಿಕಾರಕವಾಗಿದ್ರೆ ಬರ್ತಾವೆ, ನಿಧಿ ಇದ್ರೆ ಬರ್ತಾವೆ, ಇನ್ನೊಂದೇನಾದ್ರು ಇದ್ರೆ ಬರ್ತಾವೆ, ಕೊಳಚೆ ಇದ್ರೆ ಬರ್ತಾವೆ, ಕೊಳಚೆ ಇದ್ರು ಇರ್ತಾವೆ, ಅಲ್ಲಲ್ಲೇ ಊತಾಕಿರ್ತಾರೆ, ಸತ್ತೋಗಿರ್ತಾರೆ, ಏನೇನಾಗಿ ಅಲ್ಲಲ್ಲೇ ಇರ್ತಾವೆ. ತಂತ್ರ ಮಂತ್ರನೇ ಮಾಡಿ ಏನು ಆತ್ಮಗಳು ಬರ್ಬೇಕಂತಿಲ್ಲ. ಯಾವ ಮನೆಗಳು ಖಾಲಿ ಇದ್ದಾವೆ ಅಂತ ನೀವು ಕೇಳೋದಾದ್ರೆ ನಮ್ಮ ಜಗತ್ತಿನಲ್ಲಿ 100ರಲ್ಲಿ 2% ಮನೆಗಳು ಖಾಲಿ ಇದ್ದಾವೆ, 98%ದಲ್ಲಿ ಎಲ್ಲರ ಮನೆಯಲ್ಲೂ ಇದ್ದಾರೆ. ಹಾಗಾಗಿ ಧೂಪದ ಪೌಡರ್ನ ಬೆಳಗ್ಗೆ ಸಾಯಂಕಾಲ ನೀವು ಹಾಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ನೀವು ಹಾಕೋಬಹುದು. ಆತ್ಮ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಸ್ನಾನಕ್ಕೆ ಬಳಸೋದು ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇದರ ಲೇಪನವನ್ನು ಮಾಡ್ಕೊಂಡು ಸ್ನಾನ ಮಾಡ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದರ ಸಮಸ್ಯೆಗಳು ನಿಮಗೆ ಇದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ.